ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ.
ಆಹಾರ ಸುರಕ್ಷತಾ ಗುಣಮಟ್ಟ ಇಲಾಖೆ ಬೆಳಗಾವಿಯಲ್ಲಿ ಏಜೆಂಟರದ್ದೇ ಕಾರಬಾರು. ಬೆಳಗಾವಿ ಜಿಲ್ಲೆಯಲ್ಲಿ ಆಹಾರ ಸುರಕ್ಷತಾ ಅಧಿಕಾರಿಗಳು ತಮ್ಮ ಏಜೆಂಟರನ್ನ ಬಿಟ್ಟು ಹಣ ವಸೂಲಿ ಮಾಡುವುದು ಹಾಗೂ ನೋಟಿಸ್ ಕೊಡುವ ಕಾನೂನು ಬಾಹಿರ ಕೆಲಸದಲ್ಲಿ ತೊಡಗಿದ್ದಾರೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಆಹಾರ ಗುಣಮಟ್ಟದ ಸುರಕ್ಷತಾ ಅಧಿಕಾರಿಗಳು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಯಮನಪ್ಪ ಬಿ ಇಳಿಗೇರ್ ಎಂಬ ಅಧಿಕಾರಿ ತನ್ನ ಏಜೆಂಟ್ನಾದ ಎಂಬ ವ್ಯಕ್ತಿಯನ್ನ ಬಳಸಿಕೊಂಡು ಹಣ ವಸೂಲಿ ಮಾಡುವ ಹಾಗೂ ನೋಟಿಸ್ ಕೊಡಿಸುವಂತಹ ದೃಶ್ಯಾವಳಿಗಳು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇಲಾಖೆಯ ಆದೇಶದ ಅನುಸಾರ ಯಾವ ಅಧಿಕಾರಿಯು ತನಗೆ ಅಸಿಸ್ಟೆಂಟ್ಗಳನ್ನ ತೆಗೆದುಕೊಳ್ಳದೆ ಒಬ್ಬರೇ ಹೋಗಿ ಆಹಾರ ಗುಣಮಟ್ಟತೆಯನ್ನು ಪರೀಕ್ಷಿಸಬೇಕೆಂಬ ಆದೇಶವಿದೆ. ಆದರೆ ಇದು ಬೆಳಗಾವಿ ಇಲಾಖೆಗೆ ಅನ್ವಯ ಆಗುವುದಿಲ್ಲ ಅನಿಸುತ್ತಿದೆ. ಯಾಕೆಂದರೆ ಇರುವಂತಹ ಅಂಕಿತ ಅಧಿಕಾರಿಗಳು ಹಾಗೂ ಇಲಾಖೆಯ ಆಯುಕ್ತರು ಕಣ್ಮುಚ್ಚಿ ಕುಳಿತಿದ್ದಾರೆ. ಜಿಲ್ಲಾ ಸಚಿವರು ಹಾಗೂ ಈ ಇಲಾಖೆಯ ಸಚಿವರು ಸ್ವಲ್ಪ ಇತ್ತ ಕಡೆ ಗಮನ ಹರಿಸಬೇಕು. ಇಂತಹ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.